Congress ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಮಹಿಳೆಯರಿಗೆ ರಾಜ್ಯದಾದ್ಯಂತ ಉಚಿತ ಪ್ರಯಾಣ ಕಲ್ಪಿಸಿರುವ ಮಹತ್ವಾಕಾಂಕ್ಷಿ ಯೋಜನೆ ಶಕ್ತಿ ಯೋಜನೆ ಅನುಷ್ಠಾನಗೊಂಡು 2 ವರ್ಷ ಪೂರೈಸಿದ್ದು, ಕಾಂಗ್ರೆಸ್ ಪಕ್ಷದ ವತಿಯಿಂದ ತಿಪಟೂರಿನಲ್ಲಿ ಸಂಭ್ರಮಾಚರಣೆ ಮಾಡಲಾಯಿತು. ತಾಲೂಕು ಪಂಚಾಯಿತಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಎಂಎನ್ ಕಾಂತರಾಜ್ ಮಾತನಾಡಿ, ಶಕ್ತಿ ಯೋಜನೆಯಿಂದ ಮಹಿಳೆಯರು 500 ಕೋಟಿ ಉಚಿತ ಪ್ರಯಾಣ ನಡೆಸಿದ್ದಾರೆ. ಸಿಬ್ಬಂದಿಯಿಂದ ಪ್ರಯಾಣ ಮಾಡುವಾಗ ಕಿರಿಕಿರಿಯಾಗುತ್ತಿರುವ ದೂರುಗಳು ಬಂದಿದೆ. ಇಂತಹ ವರ್ತನೆ ನಿಲ್ಲಬೇಕು, ದೂರು ಬರದಂತೆ ಕಾರ್ಯನಿರ್ವಹಿಸಬೇಕು. ತಾಲೂಕಿನಲ್ಲಿ ಈ ವರ್ಷ ಜನವರಿಯಿಂದ ಜೂನ್ ಅಂತ್ಯದವರೆಗೂ 43 ಲಕ್ಷ ಮಹಿಳೆಯರು ಪ್ರಯಾಣಿಸಿದ್ದಾರೆ ಅಂತ ತಿಳಿಸಿದರು.
ಚುನಾಯಿತರಾಗಿ ಅಧಿಕಾರಕ್ಕೆ ಬಂದ ತಕ್ಷಣ 5 ಯೋಜನೆಗಳನ್ನ ಜಾರಿ ತರುವಲ್ಲಿ ಯಶಸ್ವಿಯಾಯಿತು. ಅದರಲ್ಲಿ ಶಕ್ತಿ ಯೋಜನೆಯೂ ಕೂಡ ಒಂದು. ಶಕ್ತಿ ಯೋಜನೆಯನ್ನ ಪ್ರಾರಂಭ ಮಾಡಿದ ದಿನ ಇಲ್ಲಿಗೆ 2 ವರ್ಷ ತುಂಬಿತು. ಆ 2 ವರ್ಷದ ನೆನಪಿಗಾಗಿ ಇವತ್ತ ಎಲ್ಲ KSRTC bus ಸ್ಟ್ಯಾಂಡ್ಗಳಲ್ಲಿ ಒಂದು ಸಂಭ್ರಮಾಚರಣೆಯನ್ನ ಮಾಡಬೇಕು ಅಂತ ನಮ್ಮ ರಾಜ್ಯ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ನಮಗೆಲ್ಲ ತಿಳಿಸಿರ್ತಾರೆ. ಅದರಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಿಂದ ತುಂಬಾ ಜನಕ್ಕೆ ಸಹಕಾರಿಯಾಗಿದೆ. ಏನು ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಸರ್ಕಾರ ಅನುಕೂಲ ಮಾಡಿದೆಯೋ, ಇದು ಭಾರಿ ಸಂತಸ ವಿಷಯ. ನಮ್ಮ ಮಹಿಳೆಯರು ಇತ್ತೀಚಿನ ದಿನದಲ್ಲಿ ಕೇಳಿದ್ದೀವಿ, ನಾವೆಲ್ಲ ದೇವಸ್ಥಾನಗಳನ್ನು ನೋಡಿದ್ದೀವಿ, ಸಂಬಂಧಿಕರ ಮನೆಗಳಿಗೆ ಹೋಗಿ ಬಂದಿದ್ದೀವಿ, ನಾವು ಎಲ್ಲ ದೇಶವನ್ನ ರಾಜ್ಯದ ಕೆಲವು ಭಾಗಗಳನ್ನ ನೋಡ್ಕೊಂಡ್ ಬಂದಿದ್ದೀವಿ ಅಂತ ಸಂತೋಷದಿಂದ ಹೇಳ್ತಾರೆ. ಅದರಂತೆ ನಮ್ಮಲ್ಲಿ 2023ರಲ್ಲಿ ಪ್ರಾರಂಭವಾದಂತ ಈ ಯೋಜನೆ ಆಯಾ ತಿಂಗಳ ಮಾಹಿತಿಯನ್ನ ಕೊಟ್ಟಿದ್ದಾರೆ. 23ರಲ್ಲಿ ಒಟ್ಟು ಡಿಸೆಂಬರ್ಗೆ ಪ್ರಯಾಣಿಸಿದ ಮಹಿಳೆಯರು 42,77,564 ಜನ 23ನೇ ಸಾಲಲ್ಲಿ ಪ್ರಯಾಣ ಮಾಡಿರ್ತಾರೆ. ಅದೇ ರೀತಿ 2024ರಲ್ಲಿ ಜನವರಿಯಿಂದ ಡಿಸೆಂಬರ್ವರೆಗೆ 81,65,063 ಜನ ಪ್ರಯಾಣ ಮಾಡಿರ್ತಾರೆ ಅಂತ ಇಲ್ಲಿ ನಮ್ಮಲ್ಲಿ ಮಾಹಿತಿ ಇದೆ. ಈಗ ಈ ವರ್ಷ ಜೂನ್ವರೆಗೆ 43,70,849 ಜನ ಪ್ರಯಾಣ ಮಾಡಿರ್ತಾರೆ. ಇದನ್ನು ಮಾತ್ರ ಹೇಳ್ತೀವಿ, ಈ ಪ್ರಯಾಣ ಮಾಡಿದವರ ಟಿಕೆಟ್ ಮೊತ್ತ ಎಷ್ಟಾಗಿರುತ್ತೆ ಅಂತ ಹೇಳಿದ್ದಾರೆ. ಅದನ್ನ ನಮಗೆ ಅವಶ್ಯಕತೆ ಇಲ್ಲ. ನಮ್ಮ ಸರ್ಕಾರ ಅದನ್ನ KSRTC ನಿಗಮಕ್ಕೆ, KSRTC ಅವರಿಗೆ ನೀಡಿರುತ್ತೆ. ಅದರಿಂದ ಈ ಶಕ್ತಿ ಯೋಜನೆಯಿಂದ ನಮ್ಮ ಜನತೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಮನಸ್ಸನ್ನು ಇಟ್ಕೊಂಡು ಮಾಡಿರೋದು ಸಂತಸದ ಸುದ್ದಿ. ಇತ್ತೀಚೆಗೆ ನಾನು ಗ್ಯಾರಂಟಿ ಅಧ್ಯಕ್ಷರಾದ ಮೇಲೆ ನಾವು ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಕೆಲವು ಮೀಟಿಂಗ್ ಅನ್ನು ನಡೆಸಿದ್ದೀವಿ. ನಮಗೆ ಕೆಲವು ದೂರುಗಳಿದ್ದು, ಬರೀ ಹೆಣ್ಮಕ್ಳು ಇರೋದು ನಿಲ್ಸೋದೇ ಇಲ್ಲ, ಬಸ್ಸನ್ನ ಹಾಗೆ ಹೋಗ್ತಾರೆ, 3-4 ದಿನ ಇದ್ರೆ ನಿಲ್ಸೋದೇ ಇಲ್ಲ, ಇಬ್ಬರಾಳು ಗಂಡು ಮಕ್ಳು ಇರೋದು ನಿಲ್ಸೋದ್ಸ್ಕೊಂತಾರೆ, ಟಿಕೆಟಿನ ಹಣ ಬರುತ್ತೆ, ನಮ್ದು ಹಣ ಬರಲ್ಲ ಅಂತ ಹೇಳಿ ಕೆಲವು ದೂರನ್ನು ನೀಡಿದ್ರು.
ವರದಿ ಆನಂದ್ ತಿಪಟೂರು.
Mendu News Network, ಸತ್ಯದ ಕನ್ನಡಿ.